ಹಾಯ್ ಫ್ರೆಂಡ್ಸ್, ಎಲ್ಲ ಹೆಂಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಉಪ್ಪಾರಹಳ್ಳಿ ಮದ್ದೂರಮ್ಮ ಜಾತ್ರೆ ನಡೀತಾ ಇದೆ ಫ್ರೆಂಡ್ಸ್. ಇದು ನೋಡ್ಬೋದು, ಸಿರುಟ್ಲು ಅಂತ ಹೇಳ್ಬಿಟ್ಟು ಏನಾನ ಹರಕೆ ಮಾಡ್ಕೊಂಡಿದ್ರೆ ಅದನ್ನು ಈ ತೊಟ್ಲಲ್ಲಿ ಮಲ್ ಮಕ್ಕಳನ್ನ ಕೂರಿಸ್ಬಿಟ್ಟು ಆ ಹರಕೆ ತೀರ್ಸ್ ತೀರಿಸ್ಬೋದು ಫ್ರೆಂಡ್ಸ್. ಒಂದು ರೌಂಡ್ ಬರುತ್ತೆ, ಒಂದು ರೌಂಡ್ ಬರೆದ್ರೆ ಬಂದರೆ ಆ ಹರಕೆ ತೀರ್ತು ಅಂತ ಇಲ್ಲಿ ನಂಬಿಕೆ ಫ್ರೆಂಡ್ಸ್. ತುಂಬ ವರ್ಷದಿಂದ ನಡೆಸ್ಕೊಂಬರ್ತಾಯಿದ್ದಾರೆ ಇಲ್ಲಿ ಉಪ್ಪಾರಳ್ಳಿ ಉಪ್ಪಾರಹಳ್ಳಿ ಜಾತ್ರೆ ಫ್ರೆಂಡ್ಸ್. ಇದು ಮದ್ದೂರಮ್ಮದು ನೋಡ್ಬೋದು ದೇವಸ್ಥಾನ ಇದೆ, ಮದ್ದೂರಮ್ಮ ದೇವಸ್ಥಾನ. ಉಪ್ಪಾರಹಳ್ಳಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ ಈ ದೇವಸ್ಥಾನ, ನೀವೆಲ್ಲ ನೋಡ್ತಾ ಇರ್ಬೋದು. ಇವಾಗ ಬಂದು ನಾವು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಒಳಗಡೆ ಬಂದಿದ್ದೀರಿ. ಒಳಗಡೆ ಬಂದಿದ ತಕ್ಷಣ ನಾನು ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ. ಪೂಜೆ ಆದಮೇಲೆ ನಾನು ಕುತ್ಕೊಂಡಿದ್ದವಾಗ ಕ್ಲಿಪ್ಪಿಂಗು ತಗೊಂಡಿದ್ದು. ಇದು ಮದ್ದೂರಮ್ಮ ದೇವಸ್ಥಾನ. ನೀವು ನೋಡ್ಬೋದು. ಪೂಜೆ ಎಲ್ಲ ಮಾಡಿಸ್ಕೊಂಡು ನೋಡಿ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ. ಮದ್ದೂರಮ್ಮ ದೇವರಲ್ಲ ಇದು, ಚೌಡೇಶ್ವರಿ ದೇವ್ ದೇವರು ಇದು. ಆ ಚೌಡೇಶ್ವರಿ ದೇವರಾದ್ಮೇಲೆ ಅದ್ರ ಪಕ್ಕದಲ್ಲಿ ನೋಡಿ ಇದು ಮದ್ದೂರಮ್ಮ ದೇವಿ ಫ್ರೆಂಡ್ಸ್. ನೀವು ನೀವು ನೋಡ್ತಾ ಇರ್ಬೋದು. ತುಂಬ ಪವರ್ಫುಲ್ ಫ್ರೆಂಡ್ಸ್. ಇಲ್ಲಿ ಹರಕೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ವರ್ಷಕ್ಕೆ ಒಂದ್ಸಲ ಗ್ರ್ಯಾಂಡಾಗಿ ಇಲ್ಲಿ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವ್ ದೇವರು ದೇವ್ರುಗಳಿಗೆಲ್ಲನೂ. ಅಂದರೆ ತುಂಬ ಇಲ್ಲಿ ಕರಗ ಎಲ್ಲ ಆಗುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ನೋಡೋಕ್ಕೆಲ್ಲನೂ. ಅದ್ರ ಪಕ್ಕದಲ್ಲೇನೆ ಹುತ್ತ ಇದೆ, ಅದೇ ಬೆಳೆದಿರೋದು ಹುತ್ತ, ಅದು ಆದಷ್ಟು ಅದೇ ಬೆಳೆದಿದೆ ಹುತ್ತ. ಅದು ಚಿಕ್ಕದಾಗಿ ಎಲ್ಲ ಕ್ಲಿಪ್ಪಿಂಗ್ ತಗೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಬಂದ್ವಿ. ನೀವು ನೋಡ್ಬೋದು ನೋಡಿ, ದೂರದಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಮ್ಮ. ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಬಂದ್ವಿ. ಇಲ್ಲಿ ಜಾತ್ರೆದಲ್ಲಿ ಎಲ್ಲ ಕ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದಾರೆ ನಮ್ಮ ಮನೆಯವರು, ನಾವು ಎಲ್ಲ ನೋಡ್ತಾಯಿದ್ದೀವಿ. ಇನ್ನು ಮಕ್ಳಂದಮೇಲೆ ಆಟ ಸಾಮಾನಂತೆ ಇರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಅದನ್ನೆಲ್ಲ ಈಸ್ಕೊಡೋಣ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹೋಗ್ತಾಯಿದ್ದೀನಿ. ಏನು ಅಷ್ಟೊಂದು ಅಂಗಡಿಗಳೆಲ್ಲನೂ ಕೂಡಿಲ್ಲ ಫ್ರೆಂಡ್ಸ್ ಈ ವರ್ಷ, ಅದಕ್ಕೇನೇನೆ ನೋಡ್ಕೊಂಬಂದ್ವಿ. ಆ ಅಕ್ಕ ಸಿಕ್ಕಿತ್ತು, ಅದಕ್ಕೆ ಏನೇನು ತಗೊಂಡೆ ಅಂತ ಕೇಳ್ತಾ ಇದ್ದೆ ಫ್ರೆಂಡ್ಸ್ ನಾನು ಆ ಅಕ್ಕ ಹತ್ರ. ಆಮೇಲೆ ನೀನು ಏನು ತಗೊಂಡೆ ಅಂತ ಕೇಳ್ತಾಯಿತ್ತು ಅವರು, ಆ ಅಕ್ಕ ಅವರು. ಆಮೇಲೆ ನೋಡಿದ್ರೆ ನನ್ನ ಮಕ್ಕಳು ಏನೇನು ಈಸ್ಕೊಂಡಿದ್ದಾರೆ ಅಂದರೆ, ಇವಳ್ದು ಅರವತ್ತು ರೂಪಾಯಿ ಖರ್ಚು ಮಾಡಿದ್ದಾಳೆ ಫ್ರೆಂಡ್ಸ್. ಅವ್ನು ಬಂದು ನನ್ನ ಮಗ ಬಂದು ಅವನದೇ ಒಬ್ಬಂದೇ ನಾನ್ನೂರು ರೂಪಾಯಿ ಆಯಿತು ಫ್ರೆಂಡ್ಸ್. ಇನ್ನು ತಗೊಟ್ಟಿಲ್ಲ ಅಂದರೆ ಇನ್ನು ಕೋಪ ಮಾಡ್ಕೊತಾರೆ. ನೀವು ನೋಡ್ಬೋದು ನೋಡಿ ಫ್ರೆಂಡ್ಸ್, ಇಲ್ಲಿಂದ ಅಲ್ಲಿಗೆ, ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಓಡಾಡಿಸ್ತಾ ಇದ್ದಾರೆ ಫ್ರೆಂಡ್ಸ್. ನಾನು ಬೈತಾ ಇದ್ದೀನಿ, ಬೇಗ ಯಾವುದೋ ಒಂದು ತಗೊಳ್ರಿ ಅಂತ ಬೈತಾ ಇದ್ದೀನಿ ಫ್ರೆಂಡ್ಸ್ ನಾನು.
ಏನು ಅಷ್ಟೊಂದು ಅಂಗಡಿಗಳೆಲ್ಲನೂ ಸೇರಿದ್ದಿಲ್ಲ ಫ್ರೆಂಡ್ಸ್ ಈ ವರ್ಷ, ತುಂಬ ಇದಿತ್ತು. ನೀವು ನೋಡ್ಬೋದು. ಅಂದರೆ ಬರೀ ಆಟ ಸಾಮಾನು ಅಂಥವು ಇಂಥವು ಮಾತ್ರ ಇತ್ತು ಅಷ್ಟೇ ಫ್ರೆಂಡ್ಸ್ ಜಾತ್ರೆಯಲ್ಲಿ. ಆಮೇಲೆ ತಗೊಂಡು ನಾವು ಹಂಗೆ ಹೊಸಕೋಟೆಗೆ ಹೋಗಬೇಕಾಗಿತ್ತು. ಹೊಸಕೋಟೆಗೆ ಹೋಗೋ ಏನಕ್ಕಪ್ಪ ಅಂದರೆ ಇವರು ಮಾಲೆ ಹಾಕ್ಸ್ಬೇಕಾಗಿತ್ತು, ಅದಕ್ಕೇನೆ ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ಹೊಸಕೋಟೆ ಕಡೆ ಹೋಗ್ತಾಯಿದ್ದೀವಿ. ಆಮೇಲೆ ನೀವು ನೋಡ್ತಾ ಇರ್ಬೋದು ನೋಡಿ, ಎಲ್ಲ ನಾಲ್ಕು ಜನನೂ ಒಂದೇ ಗಾಡಿಯಲ್ಲಿ ಕುತ್ಕೊಂಡು ಹೋಗ್ತಾಯಿದ್ದೀರಿ. ಪೊಲೀಸವ್ರು ಏನನ್ನ ಬಂದರೆ ಲಾಠಿ ಚಾರ್ಜ್ ಅಂತೂ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಇದು ಹೂ ಮಂಡಿ ಸರ್ಕಲ್ ಫ್ರೆಂಡ್ಸ್. ಈ ಹೂ ಮಂಡಿ ಸರ್ಕಲಿಂದ ಒಂದಷ್ಟು ದೂರ ಹೋದರೆ ಓಂ ಶಕ್ತಿ ಬಟ್ಟೆಗಳು ಎಷ್ಟು ಚೆನ್ನಾಗಿರ್ತವೆ ಗೊತ್ತಾ ಫ್ರೆಂಡ್ಸ್. ಎಲ್ಲರಿಗೂ ಒಂದು ವರ್ಷ ಮಗುವಿಂದ ಇದೆ ಫ್ರೆಂಡ್ಸ್. ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ, ಅಲ್ಲೇ ಚೆನ್ನಾಗಿ ಸಿಕ್ಕೋದು ಓಂ ಶಕ್ತಿ ಬಟ್ಟೆಗಳು. ಅದಕ್ಕೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೊಸಕೋಟೆಯಲ್ಲಿ ಹೂ ಮಂಡಿ ಸರ್ಕಲ್ ಬಿಟ್ಟು ಇನ್ನು ಸ್ವಲ್ಪ ಮುಂದ್ಗಡೆ ಹೋದರೆ ಅಲ್ಲಿ ಟರ್ನಿಂಗ್ ಮಾಡ್ಕೊಬೇಕು ಫ್ರೆಂಡ್ಸ್. ಟರ್ನಿಂಗ್ ಮಾಡಿಕೊಂಡ್ರೆ ನೋಡಿ ಇಲ್ಲಿ ಇಲ್ಲಿಗೆ ಬಂದು ಟರ್ನಿಂಗ್ ಮಾಡ್ಕೊಬೇಕು ಫ್ರೆಂಡ್ಸ್. ಗಾಡಿಯಲ್ಲಿ ಬಂದರೆ ನಡ್ಕೊಂಬಂದರೆ ಬರ್ಬೋದು. ನೋಡಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ, ಬರೀ ಓಂ ಶಕ್ತಿ ಬಟ್ಟೆ.
ಇಲ್ಲಿ ಓಂ ಶಕ್ತಿ ಬಟ್ಟೆ ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ಹೂ ಮಂಡಿ ಸರ್ಕಲ್ ನೋಡ್ಬೋದು ಅಲ್ಲಿ, ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಬಂದರೆ ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್ ಓಂ ಶಕ್ತಿ ಬಟ್ಟೆಗಳನ್ನು. ಕ್ವಾಲಿಟಿ ಅಂತೂ ಚೆನ್ನಾಗಿರುತ್ತೆ. ಆಮೇಲೆ ಅಮೌಂಟಿಗೆ ಬಂದ್ರೂ ಡಿಸ್ಕೌಂಟೆಲ್ಲ ಮಾಡ್ತಾರೆ. ಅಂದರೆ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಬಟ್ಟೆ ಡಿಸ್ಕೌಂಟ್ ಮಾಡಿಕೊಡ್ತಾರೆ ಫ್ರೆಂಡ್ಸ್. ನಮಗೂ ಅಷ್ಟೇ, ಮಕ್ಕಳಿಗೆ ಇಲ್ಲೇ ಹೋಗಿ ತಗೊಂಡಿದ್ದು ನಾನು, ಅಂದರೆ ಡಿಸ್ಕೌಂಟ್ ಮಾಡಿ ಕೊಟ್ಟರು ಫ್ರೆಂಡ್ಸ್. ನೋಡಿ ಇವಾಗ ನನ್ನ ಮಕ್ಕಳು ಅಲ್ಲಿದ್ದಾರೆ, ಹೋಗ್ತಾಯಿದ್ದೀನಿ ನಾನು. ನೀವು ನೋಡ್ಬೋದು ಎಲ್ಲ ರೀತಿ ಬಟ್ಟೆನೂ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ನೈಟಿ ಇರ್ಬೋದು, ಲೇಡೀಸ್ಗೆ ಏನೇನು ಯೂಸ್ ಆಗುತ್ತೆ ಎಲ್ಲನೂ ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಆದರೆ ರೆಸ್ಪಾನ್ಸು ಚೆನ್ನಾಗಿ ಮಾಡಿದ್ರು ಅವರು. ಏನು ಹೆಂಗೆ ಬೇಕು ಏನು ಎತ್ತ ಅಂತೆಲ್ಲನೂ ನನಗೆ ಈ ಅಂಗಡಿಗೆ ಬಂದಿದ್ದು ಯೂಸ್ ಆಯಿತು. ಯಾರೋ ಒಬ್ಬರು ಹೇಳಿದ್ರು, ಅದಕ್ಕೆ ಹೋಗಿದ್ದು ನಾನು ಈ ಅಂಗಡಿಗೆ. ಅದೇ ನೀವು ನೋಡ್ಬೋದು ಹೋಲ್ಸೇಲ್ ರೇಟು ಅಂತಾರೆ, ಆದ್ರೂ ಅಮೌಂಟು ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರೆ ಫ್ರೆಂಡ್ಸ್ ಇವರು. ಇವಾಗ ಹೋಗಿ ನಾನು ಕೇಳ್ತಾ ಇದ್ದೀನಿ ಮಕ್ಕಳಿಗೆ ಬಟ್ಟೆ ಕೊಡಿ ಅಂತ. ಇವಾಗ ನನ್ನ ಮಕ್ಕಳಿಗೆ ಕೊಡ್ತಾರೆ, ನೀವು ನೋಡ್ತಾ ಇರ್ಬೋದು.
ಮಕ್ಕಳಿಗೆ ಯಾವ ಯಾವ ಸೈಜ್ ಬೇಕು ಅಂತ ಹೇಳ್ಬಿಟ್ಟು ನೋಡಿ ನೋಡಿ ನಾನು ಅವನಿಗೆ ಮೂರು ಜೊತೆ, ಇವಳಿಗೆ ಮೂರು ಜೊತೆ ಎತ್ಕೊಂಡೆ ಫ್ರೆಂಡ್ಸ್. ಎಲ್ಲನೂ ಅವರು ಎರಡೂವರೆ ಸಾವಿರ ಹಾಕಿದರು, ನಾನು ಎರಡು ಸಾವಿರ ಕೊಟ್ಟೆ ಫ್ರೆಂಡ್ಸ್. ನಾನು ಅಂದರೆ ಅಮೌಂಟು ಹೆಚ್ಚು ಕಮ್ಮಿ ಮಾಡ್ಕೊತಾರೆ, ಪರವಾಗಿಲ್ಲ. ಇಲ್ಲಿ ಏನಾದರೂ ನಿಮಗೆ ಹೊಸಕೋಟೆಗೆ ಏನಾದರೂ ನೀವು ಬಂದರೆ ಈ ಅಂಗಡಿಗೆ ಬಂದು ನೋಡಿಕೊಂಡು ಹೋಗಿ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗುತ್ತೆ. ಅಂದರೆ ಪ್ರಮೋಷನ್ ಏನೂ ಇಲ್ಲ ಫ್ರೆಂಡ್ಸ್, ನಾನು ಹೋಗಿದ್ನಲ್ಲ ಅದಕ್ಕೆ ನಿಮಗೆ ನೋಡ್ಸೋಣ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಇನ್ನು ಪ್ರಮೋಷನು ಅದೆಲ್ಲ ಅನ್ಕೊಂಬ ಅನ್ಕೊಳಕ್ಕೆ ಹೋಗಬೇಡ್ರಿ, ನಾನು ಯಾವ ಪ್ರಮೋಷನು ಮಾಡ್ತಾಯಿಲ್ಲ, ಏನೂ ಇಲ್ಲ. ಈ ವಿಡಿಯೋ ಇಷ್ಟ ಆಗಿದೆ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಫ್ರೆಂಡ್ಸ್. ಅಷ್ಟೇ ನಿಮ್ಮ ಅಷ್ಟೇ ನಿಮ್ಮನ್ನು ಕೇಳ್ತೀನಿ ನಾನು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್ ಫ್ರೆಂಡ್ಸ್.